ಭೂಮಿಕಾ,
ಭೂಮಿಕಾ.
ನಿನ್ನ ಹೆಸರಿನ ಕಾರ್ಡ್ ತಗೊಂಡೋಗಿ, ನಿನ್ನ ಹೆಸರಿನ ಕಾರ್ಡ್ ತಗೋ ಭೂಮಿಕಾ, ತಗೊಂಡೋಗಿ ಅಲ್ಲೇ ಚಾಟಿಗೆ ಹಿಡಿದು ತೋರಿಸು. ಕರೆಕ್ಟ್ ತೋರಿಸಿಲ್ಲ? ಚಪ್ಪಲಿ ಹೊಡ್ರಿ ಎಲ್ಲರೂ. ಹ್ಞೂ ಹ್ಞೂ ಬಾ. ಆದ್ಯ,
ಆದ್ಯ.
ನಿನ್ನ ಹೆಸರಿನ ಕಾರ್ಡ್ ತಗೋ, ಆಕೆ ತಗೋಬೇಕು. ತಗೊಂಡೋಗಿ ನಿನ್ನ ಹೆಸರು ಎಲ್ಲಿ ಐತೆ ಅಲ್ಲಿ ಹಿಡಿದು ತೋರಿಸ್ಬೇಕು. ಕರೆಕ್ಟಾ? ಹಾಂ, ವೆರಿ ಗುಡ್. ಹಾಂ, ಬಾರಮ್ಮ. ಹಾಂ, ಮತ್ತೆ ವಿಜಯಲಕ್ಷ್ಮಿ,
ವಿಜಯಲಕ್ಷ್ಮಿ.
ಚೆಂದಾಗಿಡ್ಬೇಕು, ಹಂಗೆ ಒಗಿಬಾರ್ದು ಕಾರ್ಡು. ಕರೆಕ್ಟ್ ತೋರ್ಸಕತ್ತಾಳೆಲ್ಲ ನೋಡ್ರಿ. ವಿಜಯಲಕ್ಷ್ಮಿ ಕರೆಕ್ಟ್ ತೋರ್ಸಕತ್ತಾಳ? ಹಾಂ, ಚಪ್ಪಾಳೆ ಹೊಡ್ರಿ. ಅಮನ್, ಎಲ್ಲದನ ಅಮನ್?
ಅಮಾನ್.
ನಿನ್ನ ಹೆಸರಿನ ಕಾರ್ಡ್ ತಗೋಬೇಕು, ಅಲ್ಲೇ ಎಲ್ಲೇ ನಿನ್ನ ಹೆಸರು ಐತೆ ಅಲ್ಲಿಗೆ ಹಿಡಿದು ತೋರಿಸ್ಬೇಕು. ಕರೆಕ್ಟ್ ತೋರ್ಸಕತ್ತೇನ ಇಲ್ಲ? ರೈಟ್. ಹಾಂ, ಮಂಜುನಾಥ ಬಂದಿಲ್ಲಲ್ಲ. ಮಲ್ಲಿಕಾರ್ಜುನ,
ಯಾನೆ.
ಎರಡನೇತ್ತ ಮಲ್ಲಿಕಾರ್ಜುನ, ನಿನ್ನ ಹೆಸರಿನ ಕಾರ್ಡ್ ಕರೆಕ್ಟ್ ತೋರಿಸಿದ್ನಾ? ಚಪ್ಪಾಳೆ ಹಾಕ್ರಿ ಎಲ್ಲರೂ. ಮಲ್ಲಿಕಾರ್ಜುನ ಚಪ್ಪಾಳೆ ಹಾಕ್ರಿ. ಬಾರಪ್ಪ, ಮತ್ತೆ ನೀ ಇಡ್ಬಾ ಇಲ್ಲೇ. ಅಶ್ವಿಕ್,
ಅಸ್ವಿ.
ನಿನ್ನ ಹೆಸರಿನ ಕಾರ್ಡ್ ತಗೋ, ನೋಡು ಕರೆಕ್ಟ್ ಆಯ್ತು ತಗೋ ಅಂದಿಲ್ಲ. ಅಶ್ವಿಕ್,
ಅಸ್ವಿ.
ನಿನ್ನ ಹೆಸರು ಎಲ್ಲೈತಪ್ಪ ಅಶ್ವಿಕ? ಐತಾ? ಕರೆಕ್ಟ್ ಐತಾ? ಕರೆಕ್ಟ್ ತೋರಿಸಿದ್ನಾ ನೋಡ್ರಿ. ಅವ ಒಂದನೇ ಏಣಿ ಮಗು, ಒಂದನೇ ಏಣಿ ಮಗು ಅವ ಅಶ್ವಿಕ. ಕರೆಕ್ಟ್ ತೋರಿಸಿದ್ನ? ಜೋರಾಗಿ ಚಪ್ಪಳಿ ಹಾಕ್ರಿ ಎಲ್ಲರೂ. ನೋಡ್ರಿ, ತನ್ನ ಹೆಸರು ಗುರುತಿಸಿದಾತ, ಹೌದಿಲ್ಲ? ಹಾಂ, ಬಾರಪ್ಪಿ, ಮತ್ತೆ ಅಲ್ಲಿ ಹೋಗಿಡಪ್ಪಿ. ರಾಕೇಶ್,
ರಾಕೇಶ್.
ನಿನ್ನ ಹೆಸರನ್ನು ನೀ ತೋರ್ಸಪ್ಪ, ಕಾರ್ಡ್ ತಗೊಂಡೋಗಿ ಜೋಡಿಸೋದಕ್ಕೆ ಹೋಗಿ ಕರೆಕ್ಟಾಗಿ. ರಾಕೇಶ್ ಕರೆಕ್ಟ್ ಐತಾ? ಇವನು ಒಂದನೇ ಏಣಿ ಮಗು ರಾಕೇಶ್, ಕರೆಕ್ಟ್ ಜೋಡಿಸಿದ್ನಾ? ಚಪ್ಪಾಳೆ ಹಾಕ್ರಿ ಎಲ್ಲರೂ, ಜೋರಾಗಿ ಚಪ್ಪಾಳೆ ಹಾಕ್ರಿ. ರಾಕೇಶ್ ಜೋಡಿಸಿದ. ಹಾಂ, ಹೋಗಪ್ಪಿ. ರಾಕೇಶಿಗೆ ಧನ್ಯವಾದಗಳು. ಯಮನಮ್ಮ,
ನಮ್ಮ.
ನಿನ್ನ ಹೆಸರು ಯಮನಕ್ಕ, ಆಕಿನ ಹೆಸರು ಇರೋದು ಯಮನಕ್ಕ. ನಿನ್ನ ಹೆಸರಿನ ಸರಿ ಸರಿಯಾಗಿ ಜೋಡಿಸಿ ತೋರಿಸು. ಹ್ಞೂ, ಚಪ್ಪಾಳೆ ಹಾಕ್ರಿ ಎಲ್ಲರೂ. ವೆರಿ ಗುಡ್ ಮಕ್ಕಳೇ, ನೀವು ಈ ಚಟುವಟಿಕೆಯನ್ನು ಭಾಳ ಚೆನ್ನಾಗಿ ಮಾಡಿದ್ದೀರಿ. ಎಲ್ಲರಿಗೂ ಧನ್ಯವಾದ.